ಆ್ಯಕ್ಚುಲಿ ನನ್ನ ತುಂಬ ಜನ ಕೇಳ್ತಾ ಇದ್ರು ಇದು ವೆಯ್ಟ್ ಇರುತ್ತಾ ಅಂತ. ವೆಯ್ಟ್ ಬಗ್ಗೆ ನಿಮ್ಗೇನು ಅನಿಸುತ್ತೆ? ನೀವು ರಿಯಲಾಗಿ ನೋಡ್ತಾ ಇದ್ದೀರಾ ಇದನ್ನು?
ಮೇಡಮ್ ಇದು ನೋಡಿ, ಇದು ಸ್ವಲ್ಪ ನನಗೆ ಮುಟ್ಟಿದ್ರೆ ವೆಯ್ಟ್ ಅನ್ನಿಸ್ತಾನೆ ಇಲ್ಲ. ಮಾಮೂಲಿ ನಾವು ಜ್ಯುವೆಲ್ಲರ್ಸ್ ಎಲ್ಲ ನೋಡ್ತೀವಲ್ಲ, ಅದೇ ಥರನೇ ಇದೆ.
ಆ್ಯಕ್ಚುಲಿ ನಾನು ಮಾಡೋಳೆ ಹೇಳಿದ್ರೆ ಯಾರು ನಂಬಲ್ಲ, ಹಾಕೊಳ್ಳೋರು ಹೇಳಿದ್ರೆ ಮಾತ್ರ ನಂಬ್ತಾರೆ.
ಹೌದೌದೌದು. ಅದನ್ನ ವೇರ್ ಮಾಡಿ ತೋರಿಸ್ತೀನಿ ನಿಮ್ಗೊಂದು ನಿಮಿಷ. ಇದನ್ನ ವೇರ್ ಮಾಡಿದ್ರೆ ನಂಗೆ ಇದು ಏನೋ ಕುತ್ತಿಗೆ ಮೇಲೆ ಈ ಥರ ಇದೆ ಅಂತಾನು ಅನ್ನಿಸ್ತಾ ಇಲ್ಲ. ಅಂದರೆ ಮಾಮೂಲಿ ನಾವು ಜ್ಯುವೆಲ್ಲರ್ಸ್ ಎಲ್ಲ ಹಾಕೊಂತೀವಲ್ಲ, ಅದೇ ಥರನೇ ಅನ್ನಿಸ್ತಾ ಇದೆ.
ವೆಯ್ಟ್ಲೆಸ್ ಇದೆ ಅದು.
ಹಾಂ, ವೆಯ್ಟ್ ಏನು ಅಷ್ಟು ವೆಯ್ಟ್ ಅನ್ನಿಸ್ತಾ ಇಲ್ಲ. ಕುತ್ತಿಗೆ ನೋವು ಬರುತ್ತೆ ಆ ಥರ ಎಲ್ಲ ಯೋಚನೆ ಮಾಡಬೇಡಿ. ತುಂಬ ವೆಯ್ಟ್ ಏನಿಲ್ಲ, ಮಾಮೂಲಿ ಇದೆ ಅಷ್ಟೆ.
ಆಮೇಲೆ ನನ್ನ ನನಗೆ ಕೇಳ್ತಾ ಇದ್ರು, ನೀರ್ಗೆ ಹಾಕಿದ್ರೆ ಕಲರ್ ಹೋಗುತ್ತಾ, ಮಳೇಲಿ ನೆಂದ್ರೆ ಹೋಗುತ್ತಾ, ಆಮೇಲೆ ಶಕೆಗೆಲ್ಲ ಕಲರ್ ಹೋಗ್ಬಿಡುತ್ತಾ ಅಂತ ಕೇಳ್ತಾ ಇದ್ರು.
ಹೌದು ಹೌದು, ನಾವು ಮೇಡಮ್ನ ಅದೇ ಕ್ವಶನ್ ಕೇಳಿದ್ವಿ.
ಸೊ ಒಂದು
ಮೇಡಮ್ ಇದು ನೀರ್ಗೆ ಹಾಕಿದ್ರೆ ಹೊರ್ಟೋಗುತ್ತಾ ಆ ಥರ ಎಲ್ಲ ಕೇಳಿದ್ವಿ. ಅದಕ್ಕೆ ಮೇಡಮು ಟೆಸ್ಟ್ ಮಾಡಿ ಅಂತ ಹೇಳಿದ್ದಾರೆ.
ಇವಾಗ ಒಂದು ಟೆಸ್ಟ್ ಕೊಟ್ಟಿದ್ದೀನಿ, ಮಾಡಿ ನೀವು ಅದನ್ನು.
ನೋಡಿ, ಸ್ವಲ್ಪನೂ ಏನೂ ಆಗ್ತಿಲ್ಲ. ಸ್ವಲ್ಪ ಕಲೆ ಆಗಲಿ, ಇದು ಮೇಲ್ಗಡೆ ಪೇಂಟ್ ಮಾಡಿದಾರಲ್ಲ ಅದು ಸಹ ಒಂದು ಸ್ವಲ್ಪ ಕೈಗೆ ಬರ್ತಾ ಇಲ್ಲ. ನೋಡಿ, ಏನು ತಿಕ್ಕಿದ್ರು ಏನು ಬರ್ತಾ ಇಲ್ಲ.
ಕಲರ್ ಹೋಗುತ್ತಾ ಅಂತ ಎಲ್ಲ ಕೇಳ್ತಾ ಇದ್ರು. ಬಟ್ ಅದಕ್ಕೆ ನಾನು ಒಂದು ಒಂದು ಸಾರಿ ನಾನು ಟೆಸ್ಟ್ ಮಾಡೋದು ಬೇರೆ, ಬಟ್
ಹೌದು, ಏನು ಬರ್ತಾ ಇಲ್ಲ. ನೋಡಿ, ಒಂದು
ಹೌದು.
ನೀವುಗಳು ಫಸ್ಟ್ ಟೈಮ್ ಬಂದಿದ್ದೀರಾ.
ಒಂದು ಮಾತ್ರ ಇಟ್ಕೊಂಡಿದ್ದೀರಾ ಅನ್ಕೋಬೇಡಿ.
ಹಾ.
ನೋಡಿ, ಆವಾಗಲೇ ನಾನು ತೋರಿಸಿದ್ದು ಯಾವುದ್ರಲ್ಲೂ.